ಎಲ್ಲರಿಗೂ ಕೂಡ 2,000 ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದೀವಿ ತಾನೇ. 300 ಕೋಟಿ ರೂಪಾಯಿ ರಸ್ತೆ. ಯಾವ್ದಾದ್ರು ಸರ್ಕಾರದಲ್ಲಿ ಇಂಥ ಕೆಲಸ ಆಗಿತ್ತಾ? ಸಮಾಜದ ಋಣವನ್ನು ತೀರಿಸಿದ್ದೇವೆ.
ಬರ್ಲೇ DK DK. Sir
ನಮಸ್ಕಾರ, ನಮಸ್ಕಾರ. ಬಹಳ ಸಂತೋಷ. ಕುಣಗನಲ್ಲಿ ಕುಣಗಲ್ ಉತ್ಸವ ನಡೀತಾ ಇದೆ. ಈ ಉತ್ಸವ ಶಿವಕುಮಾರ್ದಲ್ಲ, ಸುರೇಶ್ದಲ್ಲ, ಇಲ್ಲ ರಂಗನಾಥ್ದಲ್ಲ. ಈ ಉತ್ಸವ ಕುಣಗಲ್ ಮಹಾಜನತೆಯ ಉತ್ಸವ ಇದು. ಭೀಷ್ಮ ಧರ್ಮರಾಯನಿಗೆ ಒಂದು ಮಾತು ಹೇಳ್ತಾನೆ, ನೀನು ಋಣವನ್ನ ತೀರ್ಸ್ಬೇಕಾದ್ರೆ, ನಾನು ಸಂಸ್ಕೃತದಲ್ಲಿ ಆ ಶ್ಲೋಕ ಇದೆ ಹೇಳ್ಬಿಟ್ಟು ಕನ್ನಡದಲ್ಲಿ ಹೇಳ್ತೀನಿ. ಭೀಷ್ಮ ಧರ್ಮರಾಯನಿಗೆ ಏನ್ ಹೇಳ್ತಾನೆ ಅಂದ್ರೆ, ಋಣೈ ಚತುರ್ಭಿ ಸಂಯುಕ್ತ ಜಾಯಂತೆ ಮಾನವ ಭುವಿ ಪಿತೃ ದೇವರ್ಷಿ ಮರ್ಜನೆ ತೇಭ್ಯಂ ತೇಭ್ಯಶ್ಚ ಧರ್ಮತ ಅಂತ. ಮನುಷ್ಯ ಹುಟ್ಟುವಾಗ 4 ಋಣದೊಂದಿಗೆ ಹುಟ್ಟತಾನಂತೆ. ಒಂದು ತಂದೆ ತಾಯಿ ಋಣ, ಒಂದು ಗುರುವಿನ ಋಣ, ಒಂದು ದೇವರ ಋಣ, ಒಂದು ಸಮಾಜದ ಋಣ. ಹಂಗೆ ಇವತ್ತು ಈ ಕನಕೋತ್ಸವದಲ್ಲಿ ನಾವು ಕನಕಪುರದಿಂದ ಪ್ರಾರಂಭವನ್ನು ಮಾಡಿ ಕುಣಗಲ್ವರೆಗೂ ತೆಗೆದುಕೊಂಡು ಬಂದು ಕುಣಗಲ್ನ ಎಲ್ಲ ಯುವಕರಿಗೆ, ನನ್ನ ತಾಯಂದಿರಿಗೆ, ಏನಿಲ್ಲ ಕೂತ್ಕೊಳ್ಳಿ, ಕುಣಗಲ್ನ ಎಲ್ಲ ಯುವಕರಿಗೆ, ನನ್ನ ತಾಯಂದಿರಿಗೆ, ಹಿರಿಯರಿಗೆ ಬಹಳ ಸಂತೋಷ ಪಡಲು ಈ ಉತ್ಸವವನ್ನ ಏರ್ಪಾಟ್ ಮಾಡಲಾಗಿದೆ. ಈ ಕುಣಿಗಲ್ ಉತ್ಸವ ನಿನ್ನೆ ಬಹಳ ವಿಜೃಂಭಣೆಯಿಂದ ಕಲ್ಯಾಣೋತ್ಸವ ನಡೀತು ಅಂತೇಳಿ ತಿಳಿದು ನನಗೆ ಬಹಳ ಸಂತೋಷ ಆಯಿತು. ಪ್ರತಿ ಊರಿನಲ್ಲೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಯುವಕರಿಗೆ, ಹೆಣ್ಮಕ್ಳಿಗೆಲ್ಲ ಕೂಡ ಈ ಕಾರ್ಯಕ್ರಮ ಇಟ್ಕೊಂಡು ಸಮಾಜದ ಎಲ್ಲ ವರ್ಗದ ಜನರನ್ನು ಕೂಡ ಒಟ್ಟಿಗೆ ಸೇರಿಸಿ ಜಾತಿ, ಧರ್ಮ, ಮತ ಎಲ್ಲ ಕೂಡ ಬಿಟ್ಟು ನಿಮ್ಮನ್ನ ಕೈ ಜೋಡಿಸಂತ ಕೆಲಸ ಇವತ್ತು ಮಾಡ್ಕೊಂಡು ಬಂದಿದೆ. ನಾನು ಎಲೆಕ್ಷನ್ಗೆ ಬಂದಾಗ, ರಂಗನಾಥ್ ಎಲೆಕ್ಷನ್ಗೆ ಬಂದಾಗ ನಾನು ಮಾತು ಹೇಳಿದ್ದೆ, ಇಲ್ಲಿ ರಂಗನಾಥ್ ಅಲ್ಲ ಕ್ಯಾಂಡಿಡೇಟು, DK Shivakumar candidate ಅಂತೇಳಿ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿದ್ದೆ. ಆಗ ಇನ್ನೊಂದು ಮಾತು ಹೇಳಿದ್ದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಈ ಅಧಿಕಾರಕ್ಕೆ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರಕ್ಕೆ ಬಂದದ್ಕೆ 5 ಗ್ಯಾರಂಟಿಗಳನ್ನ ಕೊಟ್ಟು 5 ಬೆರಳು ಸೇರಿ ಕೈ ಗಟ್ಟಿಯಾಯಿತು, 5 ಗ್ಯಾರಂಟಿ ಸೇರಿ ಕೈ ಮುಷ್ಟಿ ಆಯಿತು. ನೀವೆಲ್ಲ ಉಚಿತವಾಗಿ ಹೆಣ್ಮಕ್ಳು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದೀರ್ತಾನೆ. ಎಲ್ಲರಿಗೂ ಕೂಡ 2,000 ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದೀವಿ ತಾನೇ. ಎಲ್ಲರಿಗೂ ಕೂಡ 200 ಯೂನಿಟ್ವರೆಗೂ ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದ್ದೀವಿ ತಾನೇ. ಬಹಳ ಸಂತೋಷ. ಕೆಲವ್ರಿಗೆ ಸಿಗದೆ ಇರ್ಬೋದು, ಅದು ಬೇರೆ ವಿಚಾರ. 100ಕ್ಕೆ 99 ಜನರಿಗೆ ಇವತ್ತು ಈ ಯೋಜನೆ ತಲುಪ್ತಾ ಇದೆ. ನೀವು ನಮ್ಗೆ ವೋಟ್ ಕೊಟ್ಟದಕ್ಕೆ ಈ ರೈತನ ಉಳಿಸ್ಬೇಕು, ಈ ಕುಣಗಲ್ ರೈತರನ್ನ ಮಕ್ಕಳನ್ನ ಉಳಿಸ್ಬೇಕು. ಅಲ್ಲ ರೀ, 1,000 ಕೋಟಿ ರೂಪಾಯಿ ಯೋಜನೆಯಲ್ಲಿ ಲಿಂಕ್ ಕ್ಯಾನಲ್ ಅನ್ನ ಮಾಡಿದ್ದೀನೋ ಇಲ್ಲೋ? ಅದಕ್ಕೆ ಸುರೇಶ್ ಗೌಡ್ರು ಮತ್ತು ತುರುವೇಕೆರೆ ಕೃಷ್ಣಪ್ಪ ಏನೆಲ್ಲರೂ ಸೇರಿ ನಿಲ್ಸಿದ್ರು. ಆದ್ರೆ ನಮ್ ಗುಬ್ಬಿ ವಾಸಣ್ಣ ಬೇರೆಯವರೆಲ್ಲ ಸೇರಿ ರಂಗನಾಥ್ ಕ್ಷೇತ್ರಕ್ಕೆ ಒಳ್ಳೇದಾಗ್ತಾ ಇದೆ, ನಾನು ವಿರೋಧ ಮಾಡುದಿಲ್ಲ, ನಾನು ಬೆಂಬಲವಾಗಿ ನಿಂತ್ಕೊಳ್ತೀನಿ ಅಂತ ಇಲ್ಲಿಗೂ ಕೂಡ ಬಂದಿದ್ದಾರೆ. ವಾಸು ಕೂಡ ಇಲ್ಲಿಗೆ ಬಂದಿದ್ದಾರೆ. ಆ ಯೋಜನೆ ಕನ್ನಂಬಾಡಿ ಕಟ್ಟೆ, ಈ ಕಟ್ಟೆ ಯಾವ ರೀತಿ ಮಂಡ್ಯ ಜನರಿಗೆ ಅನುಕೂಲ ಆಗ್ತದೋ, ಹಿಂದೆ YK ರಾಮಯ್ಯನವರು ಉಚ್ಚಮಾಸಿಗೌಡರ ಕಾಲದಲ್ಲಿ ಅದನ್ನ ಮಾಡಬೇಕು ಅಂತೇಳಿ ಏನೋ ಸಂಕಲ್ಪ ಆಗಿತ್ತು, ಅದು ರಂಗನಾಥ್ ಅವರ ಕಾಲದಲ್ಲಿ ನಿಮ್ಮ ಋಣವನ್ನ ಈ ಸಂದರ್ಭದಲ್ಲಿ ನಾವು ತೀರಿಸಿದ್ದೇವೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇದಲ್ಲದೆ ಮೊನ್ನೆ ತಾನೇ ಕೊತ್ತಗೆರೆ ಒಂದು ಲಿಫ್ಟ್ ಇರಿಗೇಷನ್ ಸ್ಕೀಮ್ ಮಾಡಿಸಿದ್ದೀವಿ. 100 ಬೆಡ್ ಹಾಸ್ಪಿಟ್ಲು, 100 ಕೋಟಿ ರೂಪಾಯಿ ವೆಚ್ಚದ ಹಾಸ್ಪಿಟ್ಲು, 300 ಕೋಟಿ ರೂಪಾಯಿ ರಸ್ತೆ, ಇವೆಲ್ಲ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಯಾವ್ದಾದ್ರು ಸರ್ಕಾರದಲ್ಲಿ ಇಂಥ ಕೆಲಸ ಆಗಿತ್ತಾ? ಇದನ್ನೇ ಹೇಳ್ತಾ ಇರೋದು. ತಂದೆ ತಾಯಿ ಋಣ ತೀರಿಸಿದ್ದೇವೆ, ಸಮಾಜದ ಋಣವನ್ನು ತೀರಿಸಿದ್ದೇವೆ, ದೇವರ ಋಣವನ್ನು ತೀರಿಸಿದ್ದೇವೆ, ಗುರುವಿನ ಋಣವನ್ನು ತೀರಿಸಿದ್ದೇವೆ ಅಂತ ಇವತ್ತು ಹೇಳ್ತೇವೆ. ಇವತ್ತು ಇಂಥ ಒಂದು ವೈಭವದ ಕಾರ್ಯಕ್ರಮವನ್ನ ಈ ನಗರದಲ್ಲಿ ನೀವೆಲ್ಲ ಸೇರಿ ಬಂದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾಯಿಂದಿರು ರಂಗೋಲಿ ಬಿಟ್ಟಿದ್ದೀರಿ. ಒಂದು ತಿಂಗಳು ರಂಗೋಲೆ ಬಹುಮಾನ ಬಹಳ ಜನ ಎಲ್ಲ ಪಡ್ಕೊಂಡಿದ್ದೀರಿ. ಯುವಕರು ಆಟ ಆಡಿದ್ದೀರಿ, ಒಗ್ಗಟ್ಟಿನಿಂದ ಸೇರಿದ್ದೀರಿ, ಎಲ್ಲ ಡ್ಯಾನ್ಸ್ ಮಾಡಿದ್ದೀರಿ, ನಿಮ್ಮ ಆಡಿದ್ದೀರಿ, ನಿಮ್ಮ ಏನು ನಿಮ್ಮ ಶಕ್ತಿ ಏನಿದೆ ಆ ಶಕ್ತಿ ಪ್ರದರ್ಶನ ಈ ಸ್ಟೇಜ್ ಮೇಲೆ ಆಗಿದೆ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ಆಶೀರ್ವಾದ ಇರಲಿ, ಇನ್ನ ಹೆಚ್ಚಿಗೆ ಸೇವೆಯನ್ನ ಮಾಡಂತ ಅವಕಾಶ ಸಿಗ್ತದೆ. ವೆಂಕಟೇಶ್ವರ ಕಲ್ಯಾಣೋತ್ಸವ ನಡೀತು, ಮನೆ ಮನೆಗೂ ಪ್ರಸಾದ, ಆ ದೇವರ ಪ್ರಸಾದ ನಾಳೆಯಿಂದ 70,000 ಲಾಡು ಮನೆ ಮನೆಗೂ ತಲುಪ್ತದೆ. ನಿಮ್ಮೆಲ್ಲರೂ ಕೂಡ ಒಳ್ಳೇದು ಮಾಡಲಿ, ನಿಮ್ಮ ಆಶೀರ್ವಾದ ಯಾವಾಗಲೂ ಸದಾ ಇರಲಿ ಅಂತೇಳಿ ಪ್ರಾರ್ಥಿಸಿ, ನೀವೆಲ್ಲ ನಗನಗ್ತಾ ಇದ್ದೀರಿ, ಬಹಳ ಸಂತೋಷವಾಗಿರ್ಬೇಕು ಅಂತೇಳಿ ಪ್ರಾರ್ಥಿಸಿ, ಎಲ್ಲರಿಗೂ ವಂದಿಸಿ. ಈಗ ತಾನೇ ಒಳಗಡೆ ನಮ್ಮ ಸುದೀಪ್ ಇದ್ದಾರೆ. ಸುದೀಪ್ ಬಂದಿದ್ದಾರೆ, ಮಾತಾಡ್ಕೊಂಡು ಬಂದೆ. ಇನ್ ಸುದೀಪ್ ಬಂದ್ಮೇಲೆ ನನ್ನೆಲ್ಲಿ ಕೈ ಬಿಟ್ಬಿಟ್ಟಿದ್ರು ಅಂತ ಲಾಸ್ಟ್ ಬಾ ಅಂತ ಹೇಳ್ತಾ ಇದ್ದೀನಿ ನಾನು. ನನ್ನೇನ್ ಕೈ ಬಿಡಲ್ಲ ತಾನೇ? ಬಹಳ ಸಂತೋಷ. ಟೈಮಲ್ಲಿ ಕೊನೆಗೆ ನೋಡಿ, ಅವರು ಬಣ್ಣ ಹಾಕೊಂಡು ಆಡ್ತಾ ಇರ್ತಾರೆ, ಕೆಲವರು ಬಣ್ಣ ಹಾಕೊಳ್ದೆ ಆಡ್ತಾರೆ. ನಾವು ಹಂಗಿಲ್ಲ, ಬಣ್ಣ ಹಾಕೊಳ್ದೆ ಹೋದ್ರು ನಾವು ಕರೆಕ್ಟ್ ಆಗಿ ನಾಟಕ ನಾವು ಆಡ್ತಾ ಇರ್ತೀವಿ ದಿನ. ಸೊ ಎಲ್ಲರಿಗೂ ಸಂತೋಷ, ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ Kunigal.
Thank you sir, thank you, thank you so much.
ಸರ್, ದಯವಿಟ್ಟು ನಮ್ಮ ಪ್ರೀತಿಯ ಮಾಲಾಶ್ರೀ ಮ್ಯಾಮ್ಗೆ ನಿಮ್ಮ ಕಡೆಯಿಂದ ಗೌರವವನ್ನು ಅರ್ಪಿಸಬೇಕು ಅಂತ ಕೇಳ್ಕೊತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.